ಸೊ ನಮ್ಮ ಕೆ ಪಿ ಸಿ ಸಿ ಉಪಾಧ್ಯಕ್ಷರಾದ ಮರಿಗೌಡ್ರೆ, ಜನರಲ್ ಸೆಕ್ರೆಟರಿ ಆದ ರಾಜಗೋಪಾಲ್ ರೆಡ್ಡಿ ಅವರೇ, ಮತ್ತು ನಮ್ಮ ಆತ್ಮೀಯರಾದ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ರೇ, ಹಿರಿಯರಾದ ಚನ್ನಾರೆಡ್ಡಿ ಗೌಡ್ರೆ, ಬಾಬುರಾವ್ ಚಿಂಚನಸೂರ್ ಸಾಹೇಬ್ರೆ, ಮತ್ತು ಜಿಲ್ಲಾ ಅಧ್ಯಕ್ಷರಾದ ಜಗದೇವ್ ಗುತ್ತೇದಾರ್ ಅವರೇ, ಬಸರೆಡ್ಡಿ ಅವರೇ, ಮತ್ತು ನಮ್ಮ ಯಾದಗಿರಿ ಗುರುಮಿಟ್ಕಲ್ ಸುರಪುರ ಬ್ಲಾಕ್ ಅಧ್ಯಕ್ಷರು, ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರೇ, ಮತ್ತು ಇತರ ನಮ್ಮ ವಿವಿಧ ಘಟಕಗಳ ಇದು ಇದು ಬಂದಿದೆ, ಪದಾಧಿಕಾರಿ ಬಂದಿದ್ದಾರೆ, ಅವರೆಲ್ಲರಿಗೂ ಸ್ವಾಗತ ಮಾಡ್ತೀನಿ ಪರವಾಗಿ. ಮತ್ತು ಅವರಿಗೆ ಇದು ಮಾಡಿ ನಾನೇನು ಹೆಚ್ಚಿಗೆ ಹೇಳೋದಿಲ್ಲ, ಯಾಕಂದ್ರೆ ಟೈಮ್ ಭಾಳ ಆಗಿದೆ. ನಾನು ಎರಡೇ ಮಾತು ಹೇಳ್ತೀನಿ. ನಾವು ಈ ಲೋಕಸಭೆ ಗೆದ್ದಿರೋದು ಬಹಳ ಸಂತೋಷವಾಗಿದೆ. ಯಾಕಂದ್ರೆ ನಮ್ಮ ಕಾರ್ಯಕರ್ತರು, ನಾಯಕರು ಎಲ್ಲರೂ ಬಹಳ ಪರಿಶ್ರಮ ಪಟ್ಟು ಲೋಕಸಭೆಯಲ್ಲಿ ನಮ್ಮನ್ನು ಗೆಲ್ಲಿಸಿದ್ದಾರೆ. ನಮ್ಮೆಲ್ಲರ ಪರಿಶ್ರಮದಿಂದ ಮತ್ತು ಆಶೀರ್ವಾದ ಗೆದ್ದು ಬಂದಿದ್ವಿ. ಮತ್ತು ಯಾಕೋ ಏನೋ ನಮ್ಗೆ ಒಂದೇನಂದ್ರೆ ಗುರುಮಿಟ್ಕಲ್ದಲ್ಲಿ ಆಶೀರ್ವಾದ ಮಾಡಿಲ್ಲ ನೀವು ಯಾರು. ಇದು ಬಹಳ ಬೇಜಾರಾಗಿ ಹೇಳ್ಬೇಕಾಗುತ್ತೆ. ನಾವು ನಿಮ್ಮ ಕಾರ್ಯಕರ್ತರು ಕೆಲಸ ಮಾಡಿದಿರಿ, ಬಟ್ ಓಟ್ ಬಂದಿಲ್ಲ ನಮಗೆ. ಇದು ನಾಲ್ಕನೇ ಎಲೆಕ್ಷನ್, ನಮ್ಗೆ ಓಟ್ ಹಾಕ್ತಾ ಇಲ್ಲ ನೀವು. ಎರಡು ಪಾರ್ಲಿಮೆಂಟಲ್ಲೂ ಬಂದಿಲ್ಲ, ಎರಡು ಅಸೆಂಬ್ಲಿಯಲ್ಲೂ ನಮಗೆ ಹಿನ್ನಡೆ ಆಗಿದೆ ಈಗ. ಸೊ ಅದರಿಂದ ನಮಗೇನು ಯಾರ ಮೇಲೆ ಇದು ಇಲ್ಲ, ಕಾರ್ಯಕರ್ತರೆಲ್ಲ ಶ್ರಮ ಪಟ್ಟಿದ್ದೀವಿ, ನಾವೆಲ್ಲ ಆಗಿದ್ದೀವಿ. ಆದರೂ ನೀವು ನಮ್ಗೆ ಅವಕಾಶ ಕೊಟ್ಟಿದ್ದೀರಿ ಸೇವೆ ಮಾಡೋಕ್ಕೆ, ನಾವು ನೀವು ಸೇವೆ ಮಾಡ್ತೀವಿ. ನೀವು ನಮಗೆ ಸಹಾಯ ಮಾಡ್ರಿ, ಮಾಡದೆ ಇರ್ರಿ, ನಾವೆಲ್ಲ ಮಾಡ್ತಾನೆ ಬಂದಿದ್ದೀವಿ. ನೀವೇನಿದ್ರು ನಾವು ಸೇವೆ ಮಾಡ್ತೀವಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಾವು ಜಾಸ್ತಿ ಏನು ಹೇಳಕ್ ಹೋಗೋದಿಲ್ಲ. ನಮ್ಮೆಲ್ಲ ಕಾರ್ಯಕರ್ತರ ಬಂಧುಗಳಿಗೆ ಇನ್ನೊಂದ್ಸಲ.